Bigg Boss ಮನೆಯಲ್ಲಿನ ಆಟ ದಿನದಿಂದ ದಿನಕ್ಕೆ ರೋಚಕ ತಿರುವು ಪಡೆದು ಮುನ್ನುಗ್ಗುತ್ತಿದೆ. ಈ ವಾರ ದೊಡ್ಡಮನೆ ಬಿಗ್ ಬಾಸ್ ಸಾಮ್ರಾಜ್ಯವಾಗಿ ಬದಲಾಗಿದೆ. ರಾಜನಾಗಿ ugram manju ಆಳ್ವಿಕೆ ನಡೆಸ್ತಾ ಇದ್ದು, ತಪ್ಪು ಮಾಡೋ ಪ್ರಜೆಗೆ ತಕ್ಕ ಪಾಠ ಕೂಡ ಮಾಡ್ತಿದ್ದಾರೆ. ಹೀಗಿರುವಾಗ ಇದರ ನಡುವೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ನಡೆದಿದೆ. ನಿಮ್ಮನ್ನ ಮನೆಗೆ ಕಳುಹಿಸುವವರೆಗೂ ನಾನು ಮನೆಗೆ ಹೋಗಲ್ಲ ಎಂದು ಚೈತ್ರಾಗೆ ರಜತ್ ಅವಾಜ್ ಹಾಕಿದ್ದಾರೆ. ಮೋಕ್ಷಿತಾ ಅವರು ತ್ರಿವಿಕ್ರಮ್ನನ್ನ ನಾಮಿನೇಟ್ ಮಾಡಿದ ಮೇಲೆ ಗೋಲ್ಡ್ ಸುರೇಶ್ರನ್ನ ಚೈತ್ರ ನಾಮಿನೇಟ್ ಮಾಡಿದ್ದಾರೆ. ಸುರೇಶ್ ಹೆಸರನ್ನ ತೆಗೆದುಕೊಂಡ ಚೈತ್ರ, ಹರಾಜು ಪ್ರಕ್ರಿಯೆಯಲ್ಲಿ ನಮ್ಮ ತಂಡ ನನ್ನನ್ನ ತೆಗೆದುಕೊಂಡಿರಲಿಲ್ಲ, ಅದು ನನಗೆ ಬೇಸರವಾಯಿತು ಎಂದಿದ್ದಾರೆ. ಆಗ ugram manju ಅವರು, ನೀವು ಇಡೀ ತಂಡವನ್ನ ನಾಮಿನೇಟ್ ಮಾಡ್ತಿದ್ದೀರೋ ಅಥವಾ ಸುರೇಶ್ನನ್ನ ನಾಮಿನೇಟ್ ಮಾಡ್ತಿದ್ದೀರಾ ಅಂತ ಪ್ರಶ್ನಿಸಿದ್ದಾರೆ. ಅವರ ನಡೆಗೆ ಮನೆ ಮಂದಿಯೆಲ್ಲ ನಕ್ಕಿದ್ದಾರೆ. ನನ್ನ ಬಳಿ ಇರುವ ಹಣ ಎತ್ತೋಕೆ ಐಶ್ವರ್ಯ ಮತ್ತು ಗೌತಮಿ ಕರೆದುಕೊಂಡು ಹೋಗ್ತಾರೆ ಎಂದು ಚೈತ್ರ ಮಾತನಾಡಿದ್ದಕ್ಕೆ, ಓ ಈಗ ಅವರಿಬ್ಬರು ನಾಮಿನೇಷನ್ನ ಎಂದು ಮಂಜು ಟೀಕಿಸುತ್ತಾರೆ. ಸುರೇಶ್ ಹೆಸರನ್ನ ಹೇಳಿ ಬೇರೆ ಬೇರೆ ವಿಚಾರ ಮಾತನಾಡುತ್ತಿರೋದನ್ನ ನೋಡಿ ಚೈತ್ರ ಅಸಲಿಗೆ ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಎಂದು ಮನೆ ಮಂದಿ ಕನ್ಫ್ಯೂಸ್ ಆಗಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದ ಚೈತ್ರ ಅವರು ಆನಂತರ ರಜತ್ ಕಿಶನ್ ಅವರ ಹೆಸರನ್ನ ಸೂಚಿಸಿದ್ದಾರೆ. ಅವರು ನನ್ನ ಬಾಸು ಬಾಸು ಅಂತ ಕರೆಯುವಾಗ ಅದರಲ್ಲಿ ಒಂದು ವ್ಯಂಗ್ಯ ಇರುತ್ತದೆ ಎಂದು ಚೈತ್ರ ರಜತ್ ವಿರುದ್ಧ ಗುಡುಗಿದ್ದಾರೆ. ನಾನು ಇವಾಗಲೂ ಹೇಳ್ತೇನೆ, ಚೈತ್ರ ನನ್ನ ಬಾಸ್, ಹಾಗೆ ಕರೆದಿದ್ದಕ್ಕೆ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡ್ತಿದ್ದಾರೆ, ಇದಕ್ಕೆ ನಮ್ ಬಾಸ್ ಇವರು ಎಂದು ರಜತ್ ಟಾಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ರಜತ್ ಮನೆಗೆ ಹೋಗೋಕೆ ತಯಾರಾಗಿದ್ದಾರೆ ಎಂದು ಒಪ್ಪಿಕೊಂಡಿದ್ದಾರೆ ಎಂದು ಚೈತ್ರ ಆಡಿದ ಮಾತಿಗೆ ನಿಮ್ಮನ್ನ ಮನೆಗೆ ಕಳುಹಿಸುವವರೆಗೂ ನಾನು ಮನೆಗೆ ಹೋಗಲ್ಲ ಬಾಸ್ ಎಂದು ರಜತ್ ಸವಾಲ್ ಹಾಕಿದ್ದಾರೆ. ಇಬ್ಬರ ಮಾತಿನ ಚಕಮಕಿ ನೋಡಿ ಮನೆ ಮಂದಿ ಬಿದ್ದು ಬಿದ್ದು ನಕ್ಕಿದ್ದಾರೆ. Digital desk, public music.